Shivakumar ಅವರು ನಿನ್ನೆ ಬಂದಿದ್ರು, ಏನು ವಿಶೇಷ?
ಸರ್ ನಮಸ್ತೆ. ಇದು ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ನಾಗರನವಿಲೆ ಅಂತ ಹೇಳ್ಬಿಟ್ಟು ಇಲ್ಲಿ ನಿನ್ನೆ ಸಾಹೇಬರು ಬಂದಿದ್ದರು. ಅದರ ವಿಶೇಷತೆ ಅಂದರೆ ನಾವೊಂದು ಶಿವಾನುಗ್ರಹ ಸೇವಾ ಪ್ರತಿಷ್ಠಾನ ನಾಗರನವಿಲೆ ಅಂತ ಹೇಳ್ಬಿಟ್ಟು ಒಂದು ಟ್ರಸ್ಟನ್ನು ಮಾಡ್ಕೊಂಡಿದ್ದೀವಿ. ನಾವು 6 ಜನ ಇದ್ದೀವಿ. ಅಧ್ಯಕ್ಷರು ಮತ್ತು ಖಜಾಂಚಿಗಳೆಲ್ಲ ಸಂದೀಪ್ ಮತ್ತು ಪವನ್ ಮತ್ತು ಸಿದ್ದೇಶ್ ಶಾಸ್ತ್ರಿಗಳು ಅಂತ ಅಧ್ಯಕ್ಷರು. ನಾವು 6 ಜನ ಟ್ರಸ್ಟಲ್ಲಿ ಈ ವಿಶೇಷ ಕಾರ್ಯಕ್ರಮವನ್ನು ಮಾಡಬೇಕು ಅಂತೇಳಿ ಈಗೇನು ನೀವು ಹಿಂದೆ ನೋಡ್ತಾ ಇದ್ದೀವಿ ಸುವರ್ಣ ಮಂಟಪ ಅಂತೇಳಿ. ಈಗ DK Shivakumar Gangadhara ಜಗದ್ಗುರು ಅಂದರೆ ಭಾಳ ಪ್ರೀತಿಪೂರ್ವಕವಾಗಿ ಅವರನ್ನು ನಂಬಿರ್ತಕ್ಕಂಥದ್ದು. ವಿಶೇಷವಾಗಿ ಈ ಸ್ವರ್ಣ ಮಂಟಪ ಏನು ಮಾಡಿದ್ದೀವಿ ಅದು ರಂಭಾಪುರಿ ಪೀಠದಲ್ಲಿ ಒಂದು ಹಾಳಾಗಿ ಬಿದ್ದಿತ್ತು. ಇದು ಹಳೇದಾಗಿತ್ತು, ಈ ಥರ ಇರಲಿಲ್ಲ, ತುಂಬ ಹಳೇದಾಗಿ ಕ್ಷೇತ್ರದಲ್ಲಿ ಬಿದ್ದಿತ್ತು. ನಾವು ಹೋಗಿ ಶಿವಾನುಗ್ರಹ ಟ್ರಸ್ಟ್ ವತಿಯಿಂದ ಅದನ್ನು ಈಗಿರ್ತಕ್ಕಂಥ ಹಾಲಿ ಜಗದ್ಗುರುಗಳ ಹತ್ರಕ್ಕೆ ತಗೊಂಡು ಬಂದು ಅದನ್ನು ಎಲ್ಲ ರೆಡಿ ಮಾಡಿಸಿ ನವವರ್ಣ 9 ವರ್ಣಗಳಲ್ಲಿ ಮಾಡಿಸಿ ಲೋಹದಲ್ಲಿ ಮಾಡಿಸಿ ಈಗ ಒಂದು ಸ್ವರ್ಣ ಲೇಪಿತವನ್ನು ಮಾಡಿಸಿದ್ದೀವಿ. ಅದನ್ನು ರಂಭಾಪುರಿ ಪೀಠಕ್ಕೆ ನಾವು ಟ್ರಸ್ಟ್ ವತಿಯಿಂದ ನೀಡ್ತಾ ಇದ್ದೀವಿ. ಆ ಕಾರ್ಯಕ್ರಮ ನಿಮಿತ್ತವಾಗಿ 13ನೇ ತಾರೀಕು ರಂಭಾಪುರಿ ಜಗದ್ಗುರುಗಳು ಇಲ್ಲಿ ನಮ್ಮ ಮನೆಗೆ ಆಗಮಿಸಿ ಒಂದು ಅಡ್ಡಪಲ್ಲಕ್ಕಿ ಮಹೋತ್ಸವ ವಿಶೇಷ ಪೂಜೆಗಳೆಲ್ಲ ನೆರವೇರಿ ಮತ್ತು ಕಾಡಸಿದ್ದೇಶ್ವರ ನಡುವಿನಕೆರೆ ಮಠದ ಶ್ರೀಗಳು ಕೂಡ ಮತ್ತು ಅಂದನಕೆರೆ ಗಿರಿಸಿದ್ದೇಶ್ವರ ಕೂಡ ಬಂದು ಪೂಜೆಯಲ್ಲಿ ನೆರವೇರಿತು. ಅವತ್ತು DK ಸಾಹೇಬರು ಬರಬೇಕಿತ್ತು, ಕಾರಣಾಂತರಗಳಿಂದ ಬರಲಿಲ್ಲ. ಅವರು ಬರಲಿಕ್ಕೆ ಪ್ರಮುಖ ಉದ್ದೇಶ ಅಂದರೆ ಗಂಗಾಧರ ಜಗದ್ಗುರು ಇರತಕ್ಕಂಥ ಒಂದು ಭಕ್ತಿ. ಈ ಮಂಟಪ ಏನು ನೋಡ್ತಾ ಇದ್ದೀರಾ ಅದು ಗಂಗಾಧರ ಜಗದ್ಗುರುಗಳು ವಿಶೇಷವಾಗಿ ಪೂಜೆ ಮಾಡಿದಂಥ ಮಂಟಪ ಅದು. ಅವರು ಈ ಮಂಟಪ ಪೂಜೆ ಮಾಡಲಿಕ್ಕೆ ಸಮರ್ಪಣೆಗೆ ನೀವು ಬರಬೇಕು ಅಂತ ಕೇಳ್ಕೊಂಡಿದ್ದು, ಅದಕ್ಕೋಸ್ಕರ ಅವತ್ತು ಬರಲಿಕ್ಕೆ ಆಗಲಿಲ್ಲ ಅಂತ ಹೇಳ್ಬಿಟ್ಟು ನಿನ್ನೆ ಪ್ರತ್ಯೇಕವಾಗಿ ಯಾವುದೇ ಥರದಂತಹ ಯಾರಿಗೂ ಕೂಡ ಮಾಹಿತಿ ಕೊಟ್ಟಿರಲಿಲ್ಲ. ಎಸ್ಕಾರ್ಟು ಇಲ್ಲದಲೇ ಅವರು ವೈಯಕ್ತಿಕವಾಗಿ ಬಂದು ನಿನ್ನೆ ಈ ಗಿರಿಸಿದ್ದೇಶ್ವರ ಸ್ವಾಮಿಯವರಿಗೆ ಅಭಿಷೇಕ ಮತ್ತು ಸ್ವರ್ಣ ಮಂಟಪಕ್ಕೆ ವಿಶೇಷ ಪೂಜೆ ಹಾಗೂ ರೇಣುಕ ವ್ರತ ವಿಶೇಷವಾಗಿ ಈ ಪೂಜೆಯ ವ್ರತಕ್ಕೆ ಪಾಲ್ಗೊಂಡು ಸುಮಾರು 2 ಗಂಟೆಗಳ ಕಾಲ ಇಲ್ಲಿ ಇದ್ದರು. ಈ ಪೂಜೆಯೆಲ್ಲ ಕೈಗೊಂಡು ಪ್ರಾರ್ಥನೆಯನ್ನು ಮಾಡಿ ಮತ್ತು ಕ್ಷೇತ್ರ ದೇವರಾಗಿರ್ತಕ್ಕಂಥ ನಾಗೇಶ್ವರನಿಗೂ ಕೂಡ ಹೋಗಿ ಸಂಕಲ್ಪನ ಮಾಡಿದರು. ಅದೇ ರೀತಿಯಾಗಿ ನಮ್ಮ ಶಿವಾನುಗ್ರಹವತಿಯ ದೇವಿ, ನಮ್ಮ ಟ್ರಸ್ಟ್ನ ಏನಿದೆ ದೇವಿ ಇದೆ, ನಮ್ಮ ಆರಾಧ್ಯ ದೇವಿ ಆಗಿರ್ತಕ್ಕಂಥ ಸ್ವರ್ಣಚಂಡಿಕಾ ದುರ್ಗಾ ಪರಮೇಶ್ವರಿ ಅಮ್ಮನವರ ಒಂದು ಪ್ರೇರಣೆಯನ್ನು ಕೂಡ ಬೇಡ್ಕೊಂಡಿದ್ದಾರೆ. ಮುಂದಿನ ಒಂದು ಏನು ರಾಜಕೀಯ ಭವಿಷ್ಯ ಒಳ್ಳೆಯದಾಗಲಿ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಕ್ಷೇತ್ರಕ್ಕೆ ನಮ್ಮ ಮನೆಗೆ ಬಂದು ಶಿವಾನುಗ್ರಹ ವತಿಯಿಂದ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಪೂಜೆಯನ್ನು ಕೈಗೊಂಡಿದ್ದರು. ನಮ್ಮ ಒಂದು ಶಿವಾನುಗ್ರಹ ಟ್ರಸ್ಟ್ ಏನಿದೆ ಲೋಕ ಕಲ್ಯಾಣಾರ್ಥವಾಗಿ ಪ್ರತಿ ವರ್ಷವೂ ಕೂಡ ಕಾರ್ಯಕ್ರಮವನ್ನು ಮಾಡ್ತಾ ಬಂದಿದ್ದೀವಿ. ಅದೇ ರೀತಿಯಾಗಿ ಈ ವರ್ಷವೂ ಕೂಡ ನಮ್ಮ ಮನೆಯಲ್ಲಿ ಕಾರ್ಯಕ್ರಮ ಇಟ್ಟಿದ್ದು, ಅದರಲ್ಲೂ ವಿಶೇಷವಾಗಿ ಗಂಗಾಧರ ಜಗದ್ಗುರುಗಳ ಒಂದು ಪೂಜೆಯನ್ನು ಇಟ್ಕೊಟ್ಟಿದ್ದರಿಂದ ಆ ಒಂದು ಕಾರ್ಯಕ್ರಮಕ್ಕೆ ಬಂದು ಸಾಹೇಬರು ಈ ಪೂಜೆಯೆಲ್ಲ ಪಾಲ್ಗೊಂಡಿದ್ದರು ಸರ್ ಅವರು.
ಇಲ್ಲಿ ಏನೇನು ಪೂಜೆಗಳಾಯ್ತು ಸರ್? ಎಷ್ಟೊತ್ತಿದ್ರು ಅವರು? ಆ ಪೂಜೆನಲ್ಲಿ ಎಷ್ಟೊತ್ತು ಭಾಗಿಯಾಗಿದ್ರು?
ಸರ್ ಇಲ್ಲಿ ಸುಮಾರು ಒಂದು 2-2.5 ಗಂಟೆ ಈ ಪೂಜೆಯಲ್ಲಿ ಪಾಲ್ಗೊಂಡಿದ್ದರು. ಅಂದನಕೆರೆ ಗಿರಿಸಿದ್ದೇಶ್ವರ ಸ್ವಾಮಿಯವರ ಸಾನ್ನಿಧ್ಯದಲ್ಲಿ ಅಂದನಕೆರೆ ಗಿರಿಸಿದ್ದೇಶ್ವರಿಗೆ ಸ್ವಾಮಿಯವರ ಒಂದು ಮೂರ್ತಿಗೆ ಅವರೇ ಒಂದು ಸ್ವತಃ ಕೈಯಿಂದ ಅಭಿಷೇಕ ಪೂಜೆ ಮಾಡಿದ್ರು. ಮತ್ತು ಗಂಗಾಧರ ಜಗದ್ಗುರುಗಳ ಪ್ರಾರ್ಥನೆ ಮತ್ತು ರೇಣುಕಾಚಾರ್ಯ ವ್ರತ, ಆ ವ್ರತವನ್ನು ಕೂಡ ಅವರೇ ಪೂಜೆಯನ್ನು ಮಾಡಿ ಎಲ್ಲ ಕೈಗೊಂಡು ಸಂಕಲ್ಪವನ್ನು ಮಾಡಿ ಪೂಜೆಯನ್ನು ಕೈಗೊಂಡು ಹೋದರು ಸರ್ ಅವರು. ಸುಮಾರು 8:30 ತನಕ ಇದ್ದರು ಬಂದು.
ಏನು ವ್ರತ ಅಂದ್ರೆ?
ರೇಣುಕಾಚಾರ್ಯ ವ್ರತ, ಈಗೇನು ಸತ್ಯನಾರಾಯಣ ಸ್ವಾಮಿ ವ್ರತ ಏನು ಮಾಡ್ತೀವಿ, ಅದೇ ರೀತಿಯಾಗಿ ನಮ್ಮ ವೀರಶೈವ ಪರಂಪರೆಯಲ್ಲಿ, ಪಂಚಪೀಠದ ಪರಂಪರೆಯಲ್ಲಿ ರೇಣುಕಾಚಾರ್ಯರು ಒಂದು ವಿಶೇಷ ನಮ್ಮ ಜಗದ್ಗುರುಗಳು ಅವರ ಒಂದು ವ್ರತವನ್ನು ಮಾಡಬೇಕು ಅಂತೇಳಿ ಹೊಸದಾಗಿ ನಮ್ಮ ಶಿವಾನುಗ್ರಹ ಗ್ರಂಥ ಪ್ರಕಾಶನದಿಂದ ಒಂದು ಗ್ರಂಥವನ್ನು ಬಿಡುಗಡೆ ಮಾಡಿ ಆ ವ್ರತದ ಒಂದು ಪೂಜೆಯನ್ನು ಪ್ರಪ್ರಥಮವಾಗಿ ಸ್ವರ್ಣ ಮಂಟಪದಲ್ಲೇ ವಿಶೇಷವಾಗಿ ಮಾಡಿದ್ದೇವೆ. ಇದು ಇವತ್ತು ಬಾಳೆಹೊನ್ನೂರು ಮಠಕ್ಕೆ ಇವತ್ತು ಹೋಗಿ ಕೊಡ್ತಾ ಇದ್ದೀವಿ. ನಾಳೆಯಿಂದ ಒಂದು ತಿಂಗಳ ಕಾಲ ಸತತವಾಗಿ ಈ ಮಂಟಪದಲ್ಲಿ ಬಾಳೆಹೊನ್ನೂರಿನ ಈಗಿರ್ತಕ್ಕಂಥ ಜಗದ್ಗುರುಗಳು ಒಂದು ತಿಂಗಳ ಕಾಲ ಅಲ್ಲಿ ಮಠದಲ್ಲಿ ಪೂಜೆ ಕೈಂಕರ್ಯಗಳನ್ನು ಕೂಡ ಮಾಡಲಿಕ್ಕೆ ಒಂದು ಅನುವು ಮಾಡಲಿಕ್ಕೋಸ್ಕರ ಇದನ್ನು ಕೊಡ್ತಾ ಇದ್ದೀವಿ ಸರ್ ನಾವು.